ವಿಡಿಯೋ ನೋಡುತ್ತಿರುವ ಎಲ್ಲ ವೀಕ್ಷಕರಿಗೂ ನಮಸ್ಕಾರ ರೀ. ಖುಷಿ ಅಡುಗೆ ಮನೆಗೆ ಸ್ವಾಗತ. ಇವತ್ತು ಸ್ಪೆಷಲಾಗಿ ವೆಜಿಟೇಬಲ್ ಕೂರ್ಮ ಮಾಡೋದು ಹೆಂಗಂತ ನೋಡೋಣ ಬರ್ರಿ.
ವೆಜಿಟೇಬಲ್ ಕೂರ್ಮಾಕ್ಕೆ ಒಂದಿಷ್ಟು ಹುರ್ಕೊಂಡು ಮಸಾಲ ಮಾಡೋದೈತ್ರಿ, ಅದನ್ನು ಮಾಡ್ಕೊಂಬರ್ರಿ. ಫಸ್ಟ್ ಒಂದು ಕಡಾಗ ಇಟ್ಕೊಂಡು ಒಂದು ಎರಡು ಮೂರು ಚಮಚದಷ್ಟು ಎಣ್ಣೆ ಹಾಕೋರಿ. ಎಣ್ಣೆ ಕಾದ್ಮ್ಯಾಗ ಏನೈತಲ್ರಿ, ಒಂದು ನಾಲ್ಕೈದು ಲವಂಗ ರೀ, ಒಂದೆರಡು ಸಣ್ಣ ತುಣುಕು ಚಕ್ಕೆ ರೀ, ಆಮೇಲೆ ಒಂದೆರಡು ಏಲಕ್ಕಿ ರೀ, ಒಂದು ಏಳೆಂಟು ಗೋಡಂಬಿ ರೀ, ಒಂದು ಒಂಚೂರು ಶುಂಠಿ ರೀ ಹೆಚ್ಚಿಟ್ಕೊಂಡಿದ್ರಿ, ಆಮೇಲೆ ಒಂದು ಗಡ್ಡೆ ಬೆಳ್ಳುಳ್ಳಿ ರೀ ಬಡ್ಕೊಂಡು ಸುಲಿದು ಇಟ್ಕೊಂಡಿದ್ವಿ ರೀ, ಅವನ್ನ ಹಾಕ್ಕೊಂತೀವಿ ರೀ. ಆಮೇಲೆ ಒಂದು ಅರ್ಧ ಚಮಚದಷ್ಟು ಜೀರಿಗೆ ರೀ. ಇವನ್ನೆಲ್ಲ ಸ್ವಲ್ಪ ಫ್ರೈ ಮಾಡೋಣ್ರಿ. ಆಮೇಲೆ ಒಂದು ಸ ಒಂದು ಅರ್ಧ ಚಮಚದಷ್ಟು ಸೋಂಪು ರೀ, ಅವನ್ನೆಲ್ಲ ಹಾಕ್ಕೊಂಡು ಒಂದು ನಾಲ್ಕೈದು ಒಣ ಮೆಣ್ಸಿನ್ಕಾಯಿ ರೀ, ಅವನು ಹಾಕ್ಕೊಂಡು ಎಲ್ಲನೂ ಸ್ವಲ್ಪ ಹೊತ್ತು ಫ್ರೈ ಮಾಡೋಣ್ರಿ ಎಣ್ಣೆಯಾಗ. ಇಲ್ಲೇ ಎಣ್ಣೆ ಬದಲಿ ತುಪ್ಪನೂ ನೀವು ಬಳಸ್ಬೋದು ರೀ. ಈಗ ಇವೆಲ್ಲ ಹಾಕಿದ್ದೇನದಾವಲ್ರಿ ಅಷ್ಟು ಫ್ರೈ ಆದ್ಮೇಲೆ ರೀ ಒಂದು ದೊಡ್ಡದೊಂದು ಈರುಳ್ಳಿ ರೀ ಉದ್ದುದ್ದಕ್ಕೆ ಹೆಚ್ಚಿಟ್ಕೊಂಡಿದ್ವಿ ರೀ, ಅವನ್ನ ಹಾಕ್ಕೊಂಡು ಅವನು ಹುರಿತೀವಿ ರೀ ಇದ್ರೊಳಗೆ. ಆ ಉಳ್ಳಾಗಡ್ಡಿನೂ ಸ್ವಲ್ಪ ಫ್ರೈ ಆಗ್ಬೇಕು ಚಲೋ ತಂಗ. ಇದು ಕುರ್ಮಾ ಚಪಾತಿಗೆ, ರೊಟ್ಟಿಗೆ ರೀ, ಆಮೇಲೆ ಪರೋಟ, ತಂದೂರಿ ರೊಟ್ಟಿ ಎಲ್ಲದಕ್ಕೂ ಮಸ್ತ್ ಕಾಂಬಿನೇಷನ್ ರೀ. ಭಾಳ ಚಲೋ ಆಕತ್ರಿ ಇದು. ನೀವು ಒಮ್ಮೆ ಟ್ರೈ ಮಾಡಿ ನೋಡ್ರಿ.
ಈಗ ಒಂದು ಬಟ್ಲದಷ್ಟು ರೀ ಕೊಬ್ಬರಿ ರೀ, ಒಂದು ಒಂದು ಬಟ್ಲದಷ್ಟು ಕೊಬ್ಬರಿ ತುರಿದಿಟ್ಕೊಂಡಿದ್ವಿ ರೀ. ಈಗ ಅದನ್ನು ಹಾಕಿ ಸ್ವಲ್ಪ ಹೊತ್ತು ಅದನ್ನು ಫ್ರೈ ಮಾಡ್ತೇವೆ ರೀ. ಈಗ ಕೊಬ್ಬರಿನೂ ಸ್ವಲ್ಪ ಫ್ರೈ ಆತ್ರಿ. ಈಗ ಹೊಳ್ಳಿ ಒಂದು ನಾಲ್ಕು ಸಣ್ಣ ಟೊಮೊಟೊ ರೀ ಉದ್ದುದಕ್ಕೆ ಹೆಚ್ಚಿಟ್ಕೊಂಡಿದ್ವಿ ರೀ, ಅವನು ಹಾಕೊಂತೀವಿ ರೀ. ಈಗ ಟೊಮೊಟೊನು ಸ್ವಲ್ಪ ಫ್ರೈ ಆಗ್ಬೇಕ್ರಿ. ನಮ್ಮ ವಿಡಿಯೋನ ಫಸ್ಟ್ ಟೈಮ್ ನೋಡಾತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಂಗೆ ನೀವು ಈ ಥರ ವೆಜಿಟೇಬಲ್ ಕೂರ್ಮ ಮಾಡಿಕೊಂಡು ತಿಂದು ಹೆಂಗಿತ್ತಂತ ಹೇಳಿ ಕಾಮೆಂಟ್ನಾಗ ತಿಳಿಸ್ರಿ. ಈಗ ನೋಡ್ರಿ ಎಲ್ಲನೂ ಫ್ರೈ ಆತ್ರಿ ಮಸಾಲ. ಈಗ ಲಾಸ್ಟ್ ಕೊತ್ತಂಬರಿ ಸೊಪ್ಪು ರೀ ತೊಳೆದು ಹೆಚ್ಚಿಟ್ಕೊಂಡಿದ್ವಿ ರೀ, ಅದನ್ನು ಹಾಕ್ಕೊಂತೀವಿ ರೀ. ಇನ್ನೊಂದು ಎರಡು ನಿಮಿಷ ಎಲ್ಲಾನು ಹುರ್ಕೊಂಬಿಡೋಣ್ರಿ. ಈಗ ಒಲೆ ಆಫ್ ಮಾಡಿ ಇದು ಒಂದು ಸ್ವಲ್ಪ ಆರಾಕ್ ಬಿಡೋಣ್ರಿ. ಇದು ಆರೋದ್ರೊಳಗನ ಸ್ವಲ್ಪ ಒಗ್ಗರಣೆ ಕೊಟ್ಕೊಂಡ್ಬಿಡೋಣ್ರಿ ನಾವು ಅದ್ರದ್ದು. ಈಗ ಒಲೆ ಮ್ಯಾಗ ಒಂದು ಬೋಗಣಿ ಇಟ್ಕೊಳ್ಳೋಣ್ರಿ. ಈಗ ಇದಕ್ಕೆ ರೀ ಒಂದು ನಾಲ್ಕೈದು ಚಮಚದಷ್ಟು ಎಣ್ಣೆ ರೀ, ಒಂದು ಅರ್ಧ ಚಮಚ ಚಮಚದಷ್ಟು ಅರ ಸಾಸಿವೆ ರೀ, ಆಮೇಲೆ ಒಂದು ಅರ್ಧ ಚಮಚ ಜೀರಿಗೆ, ಒಂದೆರಡು ಪಲಾವ್ ಎಲೆ ರೀ, ಆಮೇಲೆ ಒಂದು ಸ್ವಲ್ಪ ಕಸೂರಿ ಮೇಥಿ ರೀ, ಅಂದ್ರೆ ಒಣ ಮೆಂತ್ಯ ರೀ, ಸ್ವಲ್ಪ ಕರಿಬೇವು ರೀ, ಆಮೇಲೆ ಒಂದು ಈರುಳ್ಳಿ ರೀ ಉದ್ದುದಕ್ಕೆ ಹೆಚ್ಚಿಟ್ಕೊಂಡಿದ್ದೀವಿ ರೀ, ಅದನ್ನು ಹಾಕ್ತೀವಿ ರೀ. ಈಗ ಇದೆಲ್ಲ ಸ್ವಲ್ಪ ಹೊತ್ತು ಫ್ರೈ ಮಾಡೋಣ್ರಿ, ಒಂದು ಎರಡು ನಿಮಿಷ ರೀ. ಈರುಳ್ಳಿ ಸ್ವಲ್ಪ ಕೆಂಪಾಗುತ್ತಾನ ಅಷ್ಟೇ ರೀ.
ಈಗ ನೋಡ್ರಿ, ಈರುಳ್ಳಿ ಫ್ರೈ ಆಗೈತ್ರಿ. ಈಗ ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಅರಶಿನ ರೀ, ಒಂದು ಅರ್ಧ ಚಮಚದಷ್ಟು ಗರಂ ಮಸಾಲ, ಒಂದು ಅರ್ಧ ಚಮಚ ಧನಿಯಾ ಪುಡಿ ರೀ. ಆಮೇಲೆ ಎರಡು ಚಮಚದಷ್ಟು ಉಪ್ಪು ರೀ. ಈಗ ಒಣ ಖಾರ ರೀ ಒಂದು ಸ್ವಲ್ಪ ಹಾಕ್ಕೋತೀವಿ ರೀ, ಯಾಕಂದ್ರೆ ಒಂದು ಅರ್ಧ ಚಮಚದಷ್ಟು ಅಷ್ಟೇ ರೀ. ಯಾಕಂದ್ರೆ ಆಗಳೇ ಮೆಣ್ಸಿನ್ಕಾಯಿನೂ ಹುರ್ಕೊಂಡಿವ್ರಿ, ಹಾಗಾಗಿ ಖಾರ ಭಾಳ ಆಗಬಾರ್ದು ಅಂಥೇಳಿ ಒಂದು ಸ್ವಲ್ಪ ಹಾಕ್ತೀವಿ ರೀ. ಈಗ ಎಲ್ಲಾನು ಮಿಕ್ಸ್ ಮಾಡ್ಕೊರಿ. ಈಗ ತರಕಾರಿ ಏನೇನು ತೊಗೊಂಡಿನಂದ್ರಿ, ಕ್ಯಾರೆಟ್ ರೀ, ಒಂದೆರಡು ಕ್ಯಾರೆಟ್ ರೀ, ಒಂದು ಸ್ವಲ್ಪ ಬೀನ್ಸ್ ರೀ, ಆಮೇಲೆ ಒಂದು ಆಲೂಗಡ್ಡೆ ರೀ, ಒಂದೆರಡು ಕ್ಯಾಪ್ಸಿಕಮ್ ರೀ. ಇಷ್ಟು ಹೆಚ್ಕೊಂಡೀನಿ ರೀ. ಮತ್ತು ಏನಾದರೂ ತರಕಾರಿ ಎಕ್ಸ್ಟ್ರಾ ಇದ್ರೂ ಹಾಕೋಬೋದು ರೀ. ಫ್ಲವರ್ ಆತ್ರಿ, ಏನಾದರೂ ಏನಿದ್ರೂ ಹಾಕೋಬೋದು ರೀ ಮನ್ಯಾಗ. ನನ್ನ ಮನ್ಯಾಗ ಇಷ್ಟಿತ್ತು ರೀ, ಇಷ್ಟು ಹಾಕಾಕತ್ತೀವಿ ರೀ ನಾವು. ಇವನ್ನೂ ಹಾಕಿ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡಿರಿ ಎಣ್ಣೆಯಾಗ. ವೆಜಿಟೇಬಲ್ಸ್ ಎಲ್ಲ ಫ್ರೈ ಆಗಾಕತ್ತಾವ್ರಿ ಈಗ. ಮತ್ತು ಒಂದು ಸ್ವಲ್ಪ ಒಂದು ಬಟ್ಲದಷ್ಟು ರೀ ವಟಾಣಿ ಕಾಳು ರೀ ಕುದಿಸಿಟ್ಕೊಂಡಿದ್ವಿ ರೀ, ಅವನ್ನ ಹಾಕ್ತೀವಿ ನೋಡ್ರಿ ಈಗ. ಅವು ನೆನಿಟ್ಕೊಂಡ್ರು ನಡಿತೈತ್ರಿ, ರಾತ್ರಿ ನೆನಿಡ್ಬೇಕ್ರಿ. ಹಂಗೆ ಹಾಕಿದ್ರು ನಡಿತೈತ್ರಿ, ಮತ್ತು ಇವು ಕುದಿಸಿ ಹಾಕಿದ್ರು ನಡಿತೈತ್ರಿ. ನಾವು ಕುದಿಸಿ ಹಾಕಾಕತ್ತೀವಿ ರೀ. ಒಂದೆರಡು ವಿಶಿಲ್ ಆದ್ರೆ ಸಾಕ್ರಿ. ಅಷ್ಟು ಕುದಿಸಿದ್ವಿ ಅಂದ್ರೆ ಹಣ್ಣು ಆಕ್ಕಾವ್ರಿ ಅವು ಬಟಾಣಿ. ಮತ್ತು ಇಲ್ಲಿ ಕುದಿಸ್ತೀವಲ್ರಿ, ಹಂಗಾಗಿ ರೀ ಅಷ್ಟು ನಡಿತೈತ್ರಿ. ಇದೊಂದು ಸ್ವಲ್ಪ ಕುದಿಲ್ರಿ. ಈಗ ನಾವು ಆಗಳೇನು ಮಸಾಲೆ ಎಲ್ಲ ಹುರ್ಕೊಂಡಿದ್ವಲ್ರಿ, ಅವ್ನು ಸ್ವಲ್ಪ ಮಿಕ್ಸರ್ ಹಾಕೊಂಡ್ ಬಂದ್ಬಿಡೋಣ್ರಿ. ಹಾಕೊಂಡು ತಗೋ ತೋರಿಸಿ. ಈಗ ನೋಡ್ರಿ, ನಮ್ಮದು ಮಸಾಲ ರೆಡಿ ಆತ್ರಿ. ಹಿಂಗೆ ಸಣ್ಣ ಆಗಿರ್ಬೇಕು ನೋಡ್ರಿ. ಈಗ ಈ ಮಸಾಲಾನ ಕುದಿಯಾಕೇನು ಇಟ್ಟಿದ್ವಲ್ರಿ ತರಕಾರಿ, ಅದಕ್ಕೆ ಹಾಕ್ಬಿಡೋಣ್ರಿ.
ಅದ ಜಾರಿಗೆ ಒಂದು ಸ್ವಲ್ಪ ನೀರು ಹಾಕಿ ಅವ ನೀರ ಇದಕ್ಕೆ ಹಾಕ್ತೇವೆ ನೋಡ್ರಿ. ಇದಕ್ಕೆ ಕುರ್ಮಕ್ಕೆ ನೀರು ನಿಮ್ಗೆ ನೋಡ್ಕೊಂಡು ಹಾಕೋರಿ. ಅಂದ್ರೆ ಗಟ್ಟಿ ಬೇಕಂದ್ರೆ ಸ್ವಲ್ಪ ಹಾಕೋರಿ, ಸ್ವಲ್ಪ ತಿಳುನ ಇರಲಿ ಅಂದ್ರೆ ಸ್ವಲ್ಪ ಜಾಸ್ತಿ ಹಾಕೋರಿ. ನಾವು ಒಂದು ಸ್ವಲ್ಪ ಗಟ್ಟಿ ಮಾಡ್ಕೊತೀವಿ ರೀ ಅದನ್ನು ಕುರ್ಮ. ಈಗ ಇದೊಂದು ಸ್ವಲ್ಪ ಕುದಿ ಹತ್ತಲಿ ರೀ. ಈಗ ನೋಡ್ರಿ, ಇದು ಕುದಿ ಹತ್ತೈತ್ರಿ ಕುರ್ಮ. ಇದು ಈಗ ವೆಜಿಟೇಬಲ್ ಕುರ್ಮಾ ರೀ ಕುದಿ ಹತ್ತೈತ್ರಿ. ಇದಕ್ಕೆ ಲಾಸ್ಟಿಗೆ ರೀ ಒಂದು ಅರ್ಧ ಲಿಂಬೆಹಣ್ಣು ಹಿಂಡೋಣ್ರಿ. ಅರ್ಧ ಲಿಂಬೆಹಣ್ಣು ಹಿಂಡ್ಬಿಟ್ವಿ ಅಂದ್ರೆ ಭಾಳ ಟೇಸ್ಟ್ ಬರುತ್ತೆ ರೀ ಅದಕ್ಕೂ. ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ರೀ ಹೆಚ್ಚು ಹಾಕೊಂಡ್ಬಿಡೋಣ್ರಿ. ಘಮ ಘಮ ಅನ್ನತೈತೆ ನೋಡ್ರಿ ಕುರ್ಮಾ. ಒಂದು ಸಲ ಆದರೂ ಟ್ರೈ ಮಾಡಿ ನೋಡ್ರಿ, ಭಾಳ ಚಲೋ ಆಗೈತ್ರಿ. ಈಗ ವೆಜಿಟೇಬಲ್ ಕುರ್ಮಾ ರೆಡಿ ಆತ್ರಿ.
ರೆಡಿ.
ಈಗ ನೋಡ್ರಿ, ಚಪಾತಿ ಜೊತೆ ಕುರ್ಮಾ ರೀ ಭಾಳ ಮಸ್ತ್ ಆಕೈತ್ರಿ.
ಅದ ಹಂಗ ಗಾಯದಲ್ಲಿ ಹಾಕಿರ್ತದ, ಸ್ವಲ್ಪ ನೋಡ್ಕೊಂಡು ಅಡ್ಡಾಡ. ಹ್ಮ್. ಇಲ್ಲ, ಗಾಯದಲ್ಲಿ ಹಾಕಾವ ನೀ ಹಂಗ ನೋಡ್ಕೋಬೇಡ. ಹ್ಮ್ ಹ್ಮ್ ಆಯ್ತು, ನಂದು ಮುಗೀತ. ಹ್ಮ್.
ಆ ಜೊಂಡಿಗೆ ತಗೊಂಡ್ ಮೈನಾ ಹೋಗ್ದಾರ ಸತ್ತಿದ್ದು.
ನೋಡ್ರಿ, ಭಾಳ ಮಸ್ತ್ ಆಗೈತ್ರಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ರೀ.